ಆತ್ಮೀಯ ಬಂಧುಗಳೇ, ನಾವೆಲ್ಲರೂ ಸಾಧನೆಯನ್ನು ಮಾಡ್ತಾ ಇರ್ತೇವೆ. ಆದರೆ ಸಾಧನೆಯಲ್ಲಿ ಭಾವ ಬಹಳ ಮುಖ್ಯವಾದಂಥದ್ದು. ಅದರಿಂದ ನಮ್ಮ ಸಾಧನೆಗೆ ಒಂದು ವೇಗ ಬರ್ತದೆ ಅಂತ. ಹಾಗೆ ಸುಮ್ಮನೆ ಯಾಂತ್ರಿಕವಾಗಿಯೋ ಅಥವಾ ಒಂದು ಹಂತದಲ್ಲಿ ಭಾವನೆಯಿಂದಲೇ ಮಾಡಿದರೂ ಕೂಡ ಭಾವದ ತೀವ್ರತೆ ಅಲ್ಲಿ ಎಷ್ಟಿರುತ್ತೋ ಅದರಂತೆ ಅದರ ಸಾಧನೆಯ ವೇಗ ಮುಂದುವರಿತದೆ ಅಂತ. ಅದಕ್ಕೆ ಸಂಬಂಧಪಟ್ಟಂಥ ಒಂದು ಪುಟ್ಟ ಕಥೆ. ಒಂದು ಊರಿನಲ್ಲಿ ಒಬ್ಬ ರಾಜ ಇದ್ದ. ಅವನು ತುಂಬ ಭಗವದ್ಭಕ್ತ, ಸಾಧನಾನಿಷ್ಠ. ಪ್ರತಿದಿನ ಅವನ ಅರಮನೆ ಮುಂದೆ ವಿಷ್ಣು ಮಂದಿರ ಇತ್ತು. ಅಲ್ಲಿ ಹೋಗಿ ಪ್ರತಿನಿತ್ಯ ಪಾರಾಯಣ ಮಾಡ್ತಿದ್ದ, ಜಪ ಮಾಡ್ತಿದ್ದ. ಮತ್ತು ಅದಾದ ನಂತರ ಒಂದು ಬೆಳಗ್ಗೆ ಅದನ್ನೆಲ್ಲ ಮುಗಿಸ್ಕೊಂಡು ನಂತರ ಬಂದಂಥ ಎಲ್ರಿಗೆ ದಾನವನ್ನು ಕೊಡ್ತಾ ಇದ್ದ. ಹೀಗೆ ಅವನ ಒಂದು ಒಳ್ಳೆಯತನ, ಅವನ ಭಗವದ್ಭಕ್ತಿ ಬಹಳ ಜನರಿಗೆಲ್ಲ ಪರಿಚಿತವಾಯಿತು. ಇದನ್ನೆಲ್ಲ ಗಮನಿಸಿದಂಥ ಪಕ್ಕದ ರಾಜ, ಪಕ್ಕದ ರಾಜ್ಯದ ಒಬ್ಬ ರಾಜ, ಅವನು ಇಂಥ ಒಳ್ಳೆಯ ರಾಜನಿಗೆ ತನ್ನ ಮಗಳನ್ನು ಕೊಟ್ಟು ಮದುವೆ ಮಾಡಬೇಕು ಅಂತ ಅವನಿಗೆ ಇಚ್ಛೆ ಆಯಿತು. ಬಂದು ಇವನು ಕೇಳಿಕೊಂಡ, ತನ್ನ ಮಗಳನ್ನು ಕೊಟ್ಟು ಇವನಿಗೆ ಮದುವೆ ಮಾಡಿದ. ಇವನ ಒಳ್ಳೆತನ ನೋಡಿ ಮಗಳು ಈಗ ಈ ಇವನ ಜೀವನ ಇದಕ್ಕೆ ಹೊಂದ್ಕೊಳ್ಬೇಕಾಗಿದೆ. ಅದಕ್ಕೆ ಅವಳು ಬಂದವಳೇ ಅದೇ ರೀತಿ ಅವಳು ಕೂಡ ಜಪ, ಧ್ಯಾನ, ಸಾಧನೆ, ಪೂಜೆ, ಪಾರಾಯಣಗಳನ್ನೇ ಮಾಡೋದಕ್ಕೆ ಪ್ರಾರಂಭ ಮಾಡಿದ್ಲು. ಆದರೆ ಕೆಲವೇ ದಿನಗಳಲ್ಲಿ ಅವಳ ಮುಖದಲ್ಲಿ ಒಂದು ಅದ್ಭುತವಾದಂಥ ತೇಜಸ್ಸು ಕಾಣತೊಡಗಿತು. ಆ ಅವಳ ವ್ಯಕ್ತಿತ್ವದಲ್ಲಿ ಒಂದು ಮಾಧುರ್ಯತೆ, ಆ ದೈವಿ ಕಳೆ ಅನ್ನುವಂಥದ್ದು ಅವಳಲ್ಲಿ ಬಂತು. ಅದನ್ನು ಗಮನಿಸಿದಂಥ ರಾಜ, ಅಂದರೆ ಆಕೆನ ಮದುವೆ ಆಗಿರ್ತಕ್ಕಂಥ ಗಂಡ, ಅವನಿಗೆ ಒಂದು ರೀತಿ ಜಿಗುಪ್ಸೆ ಭಾವನೆ ಬರೋದಕ್ಕೆ ಪ್ರಾರಂಭ ಆಯಿತು. ಏನಂತಂದರೆ, ನಾನು ಕೂಡ ಇಷ್ಟೊಂದು ವರ್ಷಗಳಿಂದ ಪೂಜೆ ಸಾಧನೆ ಮಾಡಿಯೂ ನನಗೆ ಸಿದ್ಧಿ ಲಭಿಸಲಿಲ್ಲ, ಅವಳು ಹೇಗೆ ಇಷ್ಟು ಶೀಘ್ರವಾಗಿ ಅದನ್ನು ಆ ಅತ್ಯುನ್ನತ ಸ್ಥಿತಿಯನ್ನು ತಲುಪಿಬಿಟ್ಟಳಲ್ಲ ಅಂತ ಅವನಿಗೆ ಯೋಚನೆ ಆಯಿತು. ಆವಾಗ ಆ ಒಬ್ಬ ಋಷಿ ಅವನ ಬಂದು ಇವನ ಮನೋ ಆ ಅಂತರ್ದೃಷ್ಟಿಯನ್ನು ಉಳ್ಳಂಥ ಋಷಿ ಅವನು ಇವನ ರಾಜನ ಮನೋದ್ವೇಗವನ್ನು ಅರಿತುಕೊಂಡು ಹೇಳಿದ. ಋಷಿ ಹೇಳಿದ, ರಾಜ, ಸಿದ್ಧಿಯು ದೀರ್ಘಾವಧಿಯ ಸಾಧನೆಯನ್ನಲ್ಲ, ನಮ್ಮ ಭಾವನೆಯ ತೀವ್ರತೆಯನ್ನು ಅವಲಂಬಿಸಿದೆ. ಸಿದ್ಧಿಯು ದೀರ್ಘಾವಧಿಯ ಸಾಧನೆಯನ್ನಲ್ಲ, ನಮ್ಮ ಭಾವನೆಯ ತೀವ್ರತೆಯನ್ನು ಅವಲಂಬಿಸಿದೆ. ಮಹಾರಾಣಿ ಅತ್ಯಂತ ಸಮರ್ಪಣ ಬುದ್ಧಿಯಿಂದ ಪೂಜೆಯನ್ನು ಮಾಡುತ್ತಾಳೆ. ಅಲ್ಲಿ ಅಹಂಕಾರವಿಲ್ಲ. ಅಹಂ ನಾಶವಾದಡೆ ಭಗವಂತನನ್ನು ಬಿಟ್ಟು ಮತ್ಯಾವುದು ಉಳಿಯಲಾರದು ಅಂತ ಆ ಋಷಿ ಹೇಳಿದ. ಅದನ್ನು ಕೇಳಿ ಅವನು ಮತ್ತೆ ತನ್ನನ್ನು ತಾನು ಸರಿಪಡಿಸಿಕೊಂಡು ಅವನು ಕೂಡ ರಾಜ ಆ ಸ್ಥಿತಿಯನ್ನ ತಲುಪಿದ. ಸಾಧನೆ ಮಾರ್ಗದಲ್ಲಿ ಹೊಸ ಬೆಳಕನ್ನು ಅವನು ಕೂಡ ರಾಜ ಪಡ್ಕೊಂಡ. ನಾವು ಭಾವನೆಯಿಂದ ಒಡಗೂಡಿದ ಸಾಧನೆಗೆ ತೊಡಗಲು ಪ್ರಯತ್ನಿಸೋಣ.